ನಾನು ಅವರಿಗೆ ಪ್ರಚಾರ ಮಾಡಬೇಡ ಅಂತ ಹೇಳಿಲ್ಲ. ಫಸ್ಟ್ ಹೇಳಿದ್ದು ಲಾಡ್ ಸಾಹೇಬ್ರು, ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಪ್ರಚಾರ ಯಾಕೆ ಮಾಡ್ತಾರ ಅಂತ. ನಾ ಹೇಳಿದ್ ನೀವು ನೀವು ವಿಟ್ನೆಸ್ ಇದ್ದೀರಿ, ಇದಕ್ಕೆ ನೀವು ಸಾಕ್ಷಿ ಇದ್ದೀರಿ. ನಾನು ಯಾವುದೇ ರೀತಿಯಾದಂಥ ಒಂದು ಅವ್ರಿಗೆ ಪ್ರಚಾರ ಮಾಡಬೇಡ ಅಂತ ಹೇಳಿಲ್ಲ. ಅವ್ರು ಹೇಳಿದ್ರು ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಮೋದಿಯವರು ಪ್ರಚಾರ ಯಾಕೆ ಮಾಡ್ತಾರ, ಮನ್ಯಾಗ ಕೂಡ್ಲಿ, ಟಿ ವಿ ಬಂದ್ ಮಾಡ್ಲಿ ಅಂತ ಹೇಳಿದ್ದು ಅವ್ರು. ನಾ ಹೇಳೇನೇನ? ಅವ್ರು ಹೇಳಿದಾಗ ನಾ ಹೇಳಿದೆ ನಿಮ್ ಗ್ಯಾರಂಟಿ ಸಕ್ಸಸ್ ಆಗಿ ಅದನ್ನ ನಿಮ್ಮ ತಲೆಗದಲ್ಲ, ನೀವು ಯಾಕೆ ಪ್ರಚಾರ ಮಾಡ್ತೀರಂತ. ನಾ ಅವ್ರಿಗೆ ಪ್ರಚಾರ ಮಾಡ್ಬೇಡ ಅಂತ ಹೇಳಿಲ್ಲ. ಈಗೂ ನಾ ಹೇಳ್ತೇನೆ, ನೀವು ಚಲೋ ಪ್ರಚಾರ ಮಾಡ್ರಿ, ಜನ ತೀರ್ ಏ ಒಂದ್ ನಿಮಿಷ ಹೇಳ್ರಿ, ಜನ ತೀರ್ಮಾನ ಮಾಡ್ಲಿ. ಆದ್ರೆ ಕಾಂಗ್ರೆಸ್ ಪಾರ್ಟಿಯವರು ಈ ಕೋರ್ಟಿನಲ್ಲಿ ನಂಬಿಕೆ ಇಡೋದಿಲ್ಲ ಅನ್ನುವಂಥದ್ದೇನು ದುಸ್ಥಿತಿಗೆ ಬಂದಿದ್ದಾರಲ್ಲ, ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ನನಗೆ ಒಳಗೆ ಬಂದಿಕ್ ಬಿಡ್ಲಿಲ್ಲ, ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದ್ದು ನಾವಲ್ಲ. ಮತ್ತು ಇಡೀ ಟ್ರಯಲ್ ಕೋರ್ಟ್ದಲ್ಲಿ, ಹೈಕೋರ್ಟ್ದಲ್ಲಿ, ಸುಪ್ರೀಂ ಕೋರ್ಟ್ದಲ್ಲಿ ಅವ್ರು ನಿನ್ನೆ ಹೇಳಿದ್ಮೇಲೆ ನಾನು ನೋಡಿದ್ದೆ, ವಿವಿಧ ಬೆಂಚ್ಗಳು ರಿಜೆಕ್ಟ್ ಮಾಡ ವಿವಿಧ ಬೆಂಚ್ಗಳು ವಿವಿಧ ಜಡ್ಜ್ಗಳು ರಿಜೆಕ್ಟ್ ಮಾಡಿದ್ದಾರೆ. ಅರ್ಥಾತ್ ಒಂದು ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಅವರು ಕೋರ್ಟಿನ ಬಗ್ಗೆ ಮಾತನಾಡ್ತಾ ಇದ್ದಾರೆ, ನನ್ನ ಬಗ್ಗೆ ಮಾತನಾಡ್ತಾ ಇಲ್ಲ.
ಸರಿ ಸರ್. ಸರ್, ಅವ್ರು ಇನ್ನೊಂದು ಹೇಳಿದ್ದಾರೆ, ಧಾರವಾಡ ಜಿಲ್ಲೆಯಲ್ಲಿ ಲಿಂಗಾಯತರು ಬದುಕಬೇಕಂದ್ರೆ ಈ ಸರಿ ಜೋಶಿನ ಸೋಲಿಸ್ಬೇಕು, ಒಂದು ಸೀಟ್ ಬಿಜೆಪಿ ಹಿಂದುತ್ವದ ಮೇಲೆ ಕಳ್ಕೊಳ್ಳಿ ಅಂತ ಹೇಳ್ತಾರೆ ಸರ್ ಅವ್ರು.
ಇಲ್ಲ, ನಮ್ಮ ಸುತ್ತ ನಮ್ಮ ಸುತ್ತ ಮಾತ್ ಅಂದ್ರೆ ಅವ್ರಿಗೂ ಗೊತ್ತದ ಹಿಂದುತ್ವದ ಮೇಲೆ ನಾವು ಗೆದ್ದ ಗೆಲ್ತೀವಿ ಅಂತ. ಆದ್ದರಿಂದ ನಮ್ಮ ಸುತ್ತಮುತ್ತಲ ಇದ್ದಾರ. ಇಲ್ಲ ಮಹೇಶ್ ತೆಂಗಿನಕಾಯಿ ಅವರು ಈ ಸರ್ತಿ ಎಮ್ ಎಲ್ ಎ ಆಗ್ಯಾರ, ಅವ್ರು ಯಾರು? ಅದೇ ರೀತಿ ಇಡೀ ನಮ್ಮ ಕ್ಷೇತ್ರದಲ್ಲಿರುವಂಥ ನಾಲ್ಕಕ್ಕೆ ನಾಲ್ಕು ಜನ ಲಿಂಗಾಯತ ಎಮ್ ಎಲ್ ಎಗಳೇ ಇದ್ದಾರೆ. ಮತ್ತು ಉಳಿದ ಎಲ್ಲ ಜನಾಂಗದ ಬೆಂಬಲವು ಅವ್ರಿಗೂ ಇದೆ, ನಮ್ಮೆಲ್ಲ ಎಮ್ ಎಲ್ ಎಗಳಿಗೆ ನಮಗೂ ಇದೆ.
ಸರ್, ರಾಹುಲ್ ಗಾಂಧಿ ಟ್ವೀಟ್ ಮಾಡಿದ್ರು. ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವರ ಈ ಗೃಹಲಕ್ಷ್ಮಿ ಯೋಜನೆ ಗ್ಯಾರಂಟಿ ಸ್ಕೀಮ್ ಲಿಂದ ಪಿ ಯು ಸಿ ಸೆಕೆಂಡರಿ ನಲ್ಲಿ ಹುಡುಗರು ಉತ್ತೀರ್ಣ ಆಗಿ ರ್ಯಾಂಕ್ ಬರ್ಲಿಕ್ಕೆ ಒಂದು ಪ್ರೇರಕ ಇದೆ.
ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ ಎರಡು ಸಾವಿರ ರೂಪಾಯಿಂದ ಹುಟ್ಟೆ ಅನ್ನುವಂಥ ಒಂದು ಮಾನಸಿಕತೆಯೊಳಗೆ ಇದ್ದಾರೆ ಅವರು. ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ ಎರಡು ಸಾವಿರ ರೂಪಾಯಿಂದ ಹುಟ್ಟೆ ಅನ್ನುವಂಥ ಒಂದು ಮಾನಸಿಕತೆಯೊಳಗೆ ಇದ್ದಾರೆ ಅವರು. ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ ಎರಡು ಸಾವಿರ ರೂಪಾಯಿಂದ ಹುಟ್ಟೆ ಅನ್ನುವಂಥ ಒಂದು ಮಾನಸಿಕತೆಯೊಳಗೆ ಇದ್ದಾರೆ ಅವರು. ಸರಿ, ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ಅವರಿಗೆ ಸಂವಿಧಾನವೇ ಪರಮೋಚ್ಚ. ಸಂವಿಧಾನದ ಚೌಕಟ್ಟಿನಲ್ಲಿ ಸಂವಿಧಾನದ ಚೌಕಟ್ಟಿನಲ್ಲಿ ಏನೇನು ಬದಲಾವಣೆ, ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ನಾವು ತೆಗೆದು ಹಾಕಿದ್ವಿ, ಟ್ರಿಪಲ್ ತಲಾಕ್ ತೆಗೆದು ಹಾಕಿದ್ವಿ.